Hello my dear students, welcome back. ವಿದ್ಯಾರ್ಥಿಗಳೇ, ಇಂದಿನ ಈ ವಿಡಿಯೋದಲ್ಲಿ ನಾವು S S L C annual exam twenty twenty ಫೋರ್ಗೆ ಸಂಬಂಧಪಟ್ಟಂತೆ ಗಣಿತ ಪರೀಕ್ಷೆಯಲ್ಲಿ ಕೇಳುವಂಥ ಎರಡು ಅಂಕದ ಪ್ರಶ್ನೋತ್ತರಗಳ ಬಗ್ಗೆ ಚರ್ಚೆ ಮಾಡೋಣ. ಓಕೆ ವಿದ್ಯಾರ್ಥಿಗಳೇ, ಹಾಗೆ ಎರಡು ಅಂಕದ ಪ್ರಶ್ನೆಗಳು ಅಂದರೆ ಮೂರನೇ ಮೇನ್ ಕ್ವಶನಲ್ಲಿ ಕೇಳಿರ್ತಾರೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತೇಳಿ. ಎಷ್ಟು ಕ್ವಶನ್ ಇರ್ತವೆ ಹೇಳಿ? ಎಂಟು ಕ್ವಶನ್ಗಳು ಇರ್ತವೆ. ಎರಡು ಅಂಕದ ಒಟ್ಟು ಹದಿನಾರು ಅಂಕಕ್ಕೆ ಕೇಳ್ತಾರೆ. ಭಾಳ ಸುಲಭವಾದ ಪ್ರಶ್ನೆಗಳಿರ್ತವೆ. ಓಕೆ, ಅವುಗಳನ್ನು ಯಾವ ರೀತಿ ಬಿಡಿಸ್ಬೇಕು, ಯಾವ್ಯಾವ ಪ್ರಶ್ನೆಗಳು ಯಾವ ಯಾವ ಅಧ್ಯಾಯಗಳಿಂದ ಕೇಳ್ತಾರೆ ಅಂತ ನೋಡ್ತಾ ಚರ್ಚೆ ಮಾಡ್ತಾ ಹೋಗೋಣ ಬನ್ನಿ ಹಾಗಾದರೆ. ಓಕೆ, ಮೊದಲೇ ಕ್ವಶನ್ ನೋಡೋಣ. ಕ್ವಶನ್ ನಂಬರ್ ಒನ್ ನೋಡಿ. ಈ ಕೆಳಗಿನ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ವರ್ಜಿಸುವ ಅಥವಾ ಆದೇಶ ವಿಧಾನದಿಂದ ಬಿಡಿಸಿ ಅಂತ ಕ್ವಶನ್ ಹಾಕಿದ್ದೀನಿ ನಾನು. ಇಲ್ಲಿ ಆಲ್ಮೋಸ್ಟ್ ಅಲ್ಲಿ ನಮಗೆ ಎಕ್ಸಾಮ್ನಲ್ಲಿ ಕೇಳೋದು ವರ್ಜಿಸುವ ವಿಧಾನ ಕೇಳ್ತಾರೆ. ನಾನು ಎರಡೂ ವಿಧಾನಗಳನ್ನು ಇಲ್ಲಿ ಬಿಡಿಸಿದ್ದೀನಿ ವಿದ್ಯಾರ್ಥಿಗಳು, ನೀವು ಎರಡೂ ವಿಧಾನವನ್ನು ಪ್ರಾಕ್ಟೀಸ್ ಮಾಡಿ. ಓಕೆ, ಒಂದನೇ ಕ್ವಶನ್ ಏನಿದೆ, three x plus y equal to twelve, x plus y equal to six ಇದೆ. ಇದನ್ನು ನಾವು ಮೊದಲಿಗೆ ವರ್ಜಿಸುವ ವಿಧಾನದಿಂದ ಬಿಡಿಸಿದ್ದೀನಿ. ಓಕೆ, ಯಾವ ರೀತಿ ಬಿಡಿಸಬೇಕು ನಿಮಗೆ ಗೊತ್ತಿದೆ. Three x plus y equal to twelve ಸಮೀಕರಣ ಒಂದು ಅಂತ ಹೇಳೋಣ, x plus y equal to six ಸಮೀಕರಣ ಟೂ ಅಂತ ಹೇಳೋಣ. ಈ ಸಮೀಕರಣ ಒಂದು ಮತ್ತು ಎರಡರಿಂದ ನಾವು ವರ್ಜಿಸುವ ವಿಧಾನ ಬಿಡಿಸೋಣ. ಯಾವ ರೀತಿ ಅಂದರೆ ವಿದ್ಯಾರ್ಥಿಗಳು, ನೀವು ಇಲ್ಲಿ ತಿಳ್ಕೊಬೇಕಾಗಿದೆ, ಯಾವ ಚರಾಕ್ಷರಗಳಿದಾವಲ್ಲ, ಈ ಯಾವುದೋ ಎರಡು ಚರ ಸಮೀಕರಣಗಳಲ್ಲಿರುವಂಥ ಚರಾಕ್ಷರಗಳು ಯಾವುದಾದ್ರೂ ಒಂದು ಸಮ ಇರಬೇಕು. ಇಲ್ಲಿ ತ್ರೀ ಎಕ್ಸ್ ಇದ್ದರೆ ನೋಡಿ, ಇಲ್ಲಿ ಕೇವಲ ಎಕ್ಸ್ ಇದೆ, ಇಲ್ಲಿ ವಾಯ್ ಇದ್ದರೆ ಇಲ್ಲಿ ವಾಯ್ ಇದೆ, ಅಂದರೆ ವಾಯ್ ವಾಯ್ ಎರಡು ಏನಾಗಿದ್ದಾವೆ ಚರಾಕ್ಷರಗಳು ಸಮನಾಗ್ಯಾವ. ಹೀಗಾಗಿ ನಾವೇನು ಮಾಡೋದು, ಎರಡು ಸಮೀಕರಣ ಚರಾಕ್ಷರಗಳನ್ನು ರದ್ದುಪಡಿಸ್ಬೋದು. ಓಕೆ, ಆ ರೀತಿ ಇರೋದ್ರಿಂದ ಇದೇನು ಮಾಡೋಣ, three x plus y equal to twelve ಅಂತ ಬರೀರಿ, ಅದ್ರ ಕೆಳಗಡೆ x plus y equal to six ಅಂತ ಬರೀತೀರ. ಇಲ್ಲಿ ಚಿಹ್ನೆಯನ್ನು ಬದಲಾಯಿಸೋಣ. ಏನಂತೇಳಿ, ಇಲ್ಲಿ ಪ್ಲಸ್ ಇದೆ, ಏನು ಮಾಡ್ತೀರಾ, ಮೈನಸ್ ಮಾಡಿ, ಇಲ್ಲಿ ಪ್ಲಸ್ ಇದೆ ಮೈನಸ್ ಮಾಡಿ, ಇಲ್ಲೂ ಮೈನಸ್ ಮಾಡಿ. ಇಲ್ಲಿ ತ್ರೀ ಎಕ್ಸ್ನಲ್ಲಿ ಎಕ್ಸ್ ಕಳೆದ್ರೆ ಏನಾಗ್ತದೆ, ಟು ಎಕ್ಸ್ ಆಗ್ತದೆ. ಇಲ್ಲಿ ವಾಯ್ ವಾಯ್ ಏನಾಗ್ತದೆ, ಗೆಟ್ ಕ್ಯಾನ್ಸಲ್. ಪ್ಲಸ್ ಒಂದರಲ್ಲಿ ಒಂದು ವಾಯನ್ನು ಕಳೆದ್ರೆ ಸೊನ್ನೆ ಅಂತ ಹೇಳ್ಕೊಳ್ರಿ. ಓಕೆ, ಹನ್ನೆರಡರಲ್ಲಿ ಆರನ್ನು ಕಳೀರಿ, ಎಷ್ಟಾಯಿತು, ಆರು ಬರುತ್ತೆ. ಈ ಎಕ್ಸ್ನ ಬೆಲೆ ಕಂಡುಹಿಡಿತೀರಿ ನಾವು. ಇಲ್ಲಿ ಗುಣಿಲೆದ್ದಿದ್ದು ಈ ಕಡೆ ಬಂದರೆ ಏನಾಗ್ತದೆ, ಬಲಭಾಗದಲ್ಲಿ ಬಂದರೆ ಭಾಗಿಲೆ ಆಗ್ತದೆ. ಎರಡು ಆರಕ್ಕೆ ಎರಡರಿಂದ ಭಾಗಿಸಿ ಎರಡೊಂದಲೇ ಎರಡು ಮೂರಲೆ ಆರು ಅಂದರೆ ಎಕ್ಸ್ನ ವ್ಯಾಲ್ಯೂ ಎಷ್ಟಾಯಿತು, ಮೂರು. ಓಕೆ, ಈಗ ಎಕ್ಸ್ನ ಬೆಲೆ ಏನು ಮಾಡ್ತಾರೆ, ಸಮೀಕರಣ ಒಂದರಲ್ಲಿ ಆದೇಶಿಸಿ ಅಂತ ಬರ್ಕೊಳ್ರಿ. ಒಂದನೇ ಸಮೀಕರಣ ಏನಿದೆ, three x plus y equal to twelve ಇದೆ. ತ್ರೀ ಇಂಟು ಎಕ್ಸ್ನ ಬೆಲೆ ಎಷ್ಟು, ತ್ರೀ ಕಂಡುಹಿಡಿದರೆ plus y equal to twelve ಬರೀತೀರಾ. ಇವೆರಡು ಮಲ್ಟಿಪ್ಲೈ ಮಾಡಿರಿ, ಮೂರು ಮೂರಲೆ ಒಂಬತ್ತು ಪ್ಲಸ್ ವಾಯ್ ಬರೀತೀರಾ ಈಕ್ವಲ್ ಟು ಹನ್ನೆರಡು. ಈ ಒಂಬತ್ತನ್ನು ಏನು ಮಾಡಿ, ಈಗ ಬಲಭಾಗದಲ್ಲಿ ಈ ಕಡೆ ತೆಗೆದುಕೊಂಡು ಬಂದರೆ ಏನಾಗ್ತದೆ, ಚಿಹ್ನೆ ಬದಲಾಗ್ತದೆ, ಪ್ಲಸ್ ಇದ್ದಿದ್ದು ಮೈನಸ್ ಒಂಬತ್ತಾಗ್ತದೆ. ಹನ್ನೆರಡರಲ್ಲಿ ಒಂಬತ್ತು ಕಳೆದ್ರೆ ಎಷ್ಟು ಬರ್ತದೆ, ಮೂರು. ಅಂದರೆ ಏನು, ಎಕ್ಸ್ನ ವ್ಯಾಲ್ಯೂ ಏನಾಗ್ತದೆ, ತ್ರೀ ಆಗ್ತದೆ. ವಾಯ್ನ ವ್ಯಾಲ್ಯೂ ಏನಾಗ್ತದೆ, ತ್ರೀ ಆಗ್ತದೆ ನೋಡಿ. ಈ ರೀತಿ ವರ್ಜಿಸುವ ವಿಧಾನದಿಂದ ನೀವು ಸುಲಭವಾಗಿ ಬಿಡಿಸ್ಬೋದು. ಓಕೆ, ಇನ್ನೊಂದು ಇದೆ, ನಾನು ಆದೇಶ ವಿಧಾನವೂ ಸಹ ಮಾಡಿದ್ದೀನಿ. ಅದು ಯಾವ ರೀತಿ ಅಂತ ಹೇಳ ನೋಡಿ. ಅದು ಸೇಮ್ ಏನು ಮಾಡೋಣ, ಒಂದನೇ ಸಮೀಕರಣ ಎರಡನೇ ಸಮೀಕರಣ ಬರೀತಾರೆ. ಯಾವುದಾದ್ರೂ ಒಂದು ಸಮೀಕರಣವನ್ನು ತೆಗೆದುಕೊಂಡು ಏನು ಮಾಡಬೇಕು, ಎಕ್ಸ್ ಅಥವಾ ವಾಯ್ಗೆ ಆ ಬೆಲೆಯನ್ನು ಸಮ ಮಾಡ್ಕೊಳ್ಳೋಣ. ಈಗ ಒಂದನೇ ಸಮೀಕರಣ ತೆಗೆದೀನಿ ನಾನು, three x plus y equal to twelve ಅಂತ.
ಇದು ವಾಯ್ಗೆ ಸಮ ಮಾಡ್ತಾ ಇದ್ದೀನಿ. ವಾಯ್ ಈಕ್ವಲ್ ಟು ಏನು ಮಾಡಿದ್ದೀನಿ, ಟ್ವೆಲ್ ಪ್ಲಸ್ ತ್ರೀ ಎಕ್ಸ್ ಬಲಭಾಗದಲ್ಲಿ ಬಂದರೆ ಏನಾಗ್ತದೆ, ಮೈನಸ್ ತ್ರೀ ಎಕ್ಸ್ ಆಗ್ತದೆ. ಇದು ಸಮೀಕರಣ ಮೂರು ಅಂತ ಬರೆದಿದ್ದೀವಿ. ಈ ಸಮೀಕರಣ ಮೂರು ಐತಲ್ಲ, ಸಮೀಕರಣ ಮೂರನ್ನು ಏನು ಮಾಡಿ ಸಮೀಕರಣ ಎರಡರಲ್ಲಿ ಆದೇಶಿಸಿ ಅಂತ ಬರೀಬೇಕು. ಒಂದನೇ ಸಮೀಕರಣ ತೆಗೆದುಕೊಂಡಿದ್ದೇವಲ್ಲ, ಒಂದನೇ ಸಮೀಕರಣ ತೆಗೆದುಕೊಂಡು ವಾಯ್ಗೆ ಸಮ ಮಾಡಿರೋದ್ರಿಂದ ಅದನ್ನು ಎರಡನೇ ಸಮೀಕರಣದಲ್ಲಿ ಸೇರಿಸ್ಬೇಕು. ಯಾವುದು ವಾಯಿನ ಬೆಲೆ ಎರಡನೇ ಸಮೀಕರಣದಲ್ಲಿ ಆದೇಶ ಮಾಡೋಣ. ಓಕೆ, ಮಾಡಿದ್ರೆ x plus y equal to six ಎರಡನೇ ಸಮೀಕರಣ ಇದೆ. ಎಕ್ಸ್ ಆಗಿ ಬರೀರಿ, ವಾಯಿನ ಬೆಲೆ ಏನು ಮಾಡೀವಿ, twelve minus three x equal to six ಬರೀತೀರ. Okay, ಇಲ್ಲೇನಾಗುತ್ತೆ ನೋಡಿ, ತ್ರೀ ಎಕ್ಸ್ನಲ್ಲಿ ಟು ಎಕ್ಸ್ ಕಳೆದ್ರೆ ಮೈನಸ್ ಟು ಎಕ್ಸ್ ಆಯಿತು, plus twelve equal to six ಆಗ್ತದೆ. ಈ ಮೈನಸ್ ಟು ಎಕ್ಸ್ ಆಗಿ ಬರೆದ್ರೆ ಟುವೆಲನ್ನು ಈ ಕಡೆ ತೊಗೊಂಡು ಬರೀ ಏನಾಗ್ತದೆ, ಪ್ಲಸ್ ಟುವೆಲ್ ಇದ್ದದ್ದು ಮೈನಸ್ ಟುವೆಲ್ ಆಯಿತು. Okay, minus two x two x equal to ಟ್ವೆಲ್ನಲ್ಲಿ six ಕಳೀರಿ, ಮೈನಸ್ ಸಿಕ್ಸ್ ಆಗ್ತದೆ. ಎಕ್ಸ್ನ ಬೆಲೆ ಕಂಡು ಹಿಡಿದ್ರೆ ಏನಾಗ್ತದೆ ನೋಡಿರಿ, ಎರಡೊಂದಲೇ ಎರಡು ಮೂರಲೆ ಆರು, ಮೈನಸ್ ಬೈ ಮೈನಸ್ ಪ್ಲಸ್ ಆಗ್ತಂದ್ರೆ ಎಕ್ಸ್ನ ಬೆಲೆ ಮೂರಾಯಿತು. ಯಾವ ವಿಧಾನ, ಎಕ್ಸ್ನ ಆದೇಶ ವಿಧಾನದಿಂದ ಎಕ್ಸ್ನ ಬೆಲೆ ಆಯಿತು. ಮತ್ತು ಅದೇ ಥರ ಏನು ಮಾಡಿರಿ, ಎಕ್ಸ್ನ ಬೆಲೆ ಸಮೀಕರಣ ಒಂದರಲ್ಲಿ ಆದೇಶ ಮಾಡಿ ಅಂತ ಬರೆದಾಗ ನಮಗೇನು ಬರ್ತದೆ, ಮತ್ತೆ ವಾಯ್ ಬೆಲೆ ಮೂರು ಬರ್ತದೆ ನೋಡಿ. ಓಕೆ, ಯಾವುದಾದ್ರೂ ಒಂದು ವಿಧಾನ ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿರಿ, ಎಕ್ಸಾಮ್ನಲ್ಲಿ ಕಂಪಲ್ಸರಿ ಕೇಳ್ತಾರೆ ಒಂದು ಕ್ವಶನ್. ಓಕೆ, ಇದು ಇದು ನಿಮಗೆ ಎಕ್ಸಾಂಪಲ್ಸ್ ಕೊಟ್ಟಿದ್ದೀನಲ್ಲ ನಿಮಗೆ ಪ್ರಾಕ್ಟೀಸ್ಗೋಸ್ಕರ. ಇಷ್ಟು ಇದು ನೀವೇನು ಮಾಡಿ ಪ್ರಾಕ್ಟೀಸ್ ಮಾಡಬೇಕು, ಸುಲಭ ಆಗ್ತದೆ ಬಿಡಿಸ್ಲಿಕ್ಕೆ. ಓಕೆ, ಈಗ ನೆಕ್ಸ್ಟ್ ಕ್ವಶನ್ ನೋಡೋಣ. ಇದು ಯಾವ ಅಧ್ಯಾಯದಿಂದ ಕೇಳಿದ್ದಾರೆ, ಸಮಾಂತರ ಶ್ರೇಣಿಯಿಂದ ಕೇಳ್ತಾರೆ ನೋಡಿ. ಇದನ್ನು ಸಹ ಎರಡು ಅಂಕದ ಪ್ರಶ್ನೆ. Four comma seven comma ten ಈ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳವರೆಗಿನ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಪದನೂ ಕೇಳ್ಬೋದು ಅಥವಾ ಇಪ್ಪತ್ತನೇ ಪದ ಅಂತಲೂ ಕೇಳ್ಬೋದು. ಪದ ಕಂಡುಹಿಡೀರಿ ಅಥವಾ ಮೊತ್ತ ಕಂಡುಹಿಡೀರಿ ಅಂತ ಕೇಳಿದ್ರೆ ನೀವು ಯಾವುದು ಕೇಳಿದ್ದಾನೋ ಅದನ್ನು ಕರೆಕ್ಟಾಗಿ ಅರ್ಥ ಮಾಡಿಕೊಂಡು ಬಿಡಿಸ್ಬೇಕು. ಓಕೆ, ಇಲ್ಲಿ ಮೊತ್ತ ಕೇಳಿದ್ದಾನೆ, ಹಾಗಾಗಿ ನಾವೇನು ಮಾಡೋಣ, ಶ್ರೇಣಿ ಬರೆಯೋಣ. ಫೋರ್ ಕಾಮ ಸೆವೆನ್ ಟೆನ್. ಇಲ್ಲಿ ಮೊದಲನೇ ಪದ ಫೋರ್ ಆಗ್ತದೆ, ಡಿ ಕಂಡುಹಿಡ್ತೀರಿ, A two minus A one ಮಾಡಿದ್ರೆ ತ್ರೀ ಆಗ್ತದೆ. ಏನಂದರೆ ಎಷ್ಟು, ಪದಗಳ ಸಂಖ್ಯೆ ಇಪ್ಪತ್ತು. ಓಕೆ, ಮೊತ್ತ ಕಂಡುಹಿಡಿಯುವ ಸೂತ್ರ ಗೊತ್ತಿದೆ ನಿಮಗೆ, S n equal to n by two into two a plus n minus one into d. ಬೆಲೆಗಳನ್ನು ಆದೇಶ ಮಾಡಿರಿ. ಎನ್ ಬೆಲೆ ಎಷ್ಟಿಲ್ಲಿ ಇಪ್ಪತ್ತು ಬೈ ಟು, ಟೂ ಇಂಟು ಎನ ಬೆಲೆ ಎಷ್ಟಿದೆ ನೋಡಿ, ಫೋರ್ ಇದೆ, ಫೋರ್ ಬರೀತೀರಾ, ಪ್ಲಸ್ ಹಾಕ್ತೀರಾ. ಸೂತ್ರ ಪ್ರಕಾರ ಬೆಲೆಯನ್ನು ಆದೇಶ ಮಾಡ್ತಾ ಹೋಗ್ತದೆ, ಗೊತ್ತಿದೆ ನಿಮಗೆ. ಏನಂದರೆ twenty minus one into D ಬೆಲೆ ಎಷ್ಟು, ಸಾಮಾನ್ಯ ವ್ಯತ್ಯಾಸ ಮೂರು ಬರ್ದಿರಿ. ಓಕೆ, ಇದು ಡಿವೈಡ್ ಮಾಡಿ, ಎರಡು ಒಂದಲೇ ಎರಡು ಹತ್ತಲೇ ಇಪ್ಪತ್ತು ಅಂತ ಬರೆದ್ರೆ ಹತ್ತು ಬರ್ತದೆ. ಇಲ್ಲಿ ಎರಡು ಮಲ್ಟಿಪ್ಲೈ ಮಾಡಿ, ಎರಡು ನಾಲ್ಕಲೇ ಎಂಟು ಪ್ಲಸ್ ಇಪ್ಪತ್ತರಲ್ಲಿ ಒಂದನ್ನು ಕಳೆದ್ರೆ ಎಷ್ಟಾಗ್ತದೆ, ಹತ್ತೊಂಬತ್ತು ಹತ್ತು ಇಂಟು ಮೂರು ಬರೀತೀರ, ಹತ್ತಾಗೆ ಬರೀರಿ, ಎಂಟಾಗೆ ಬರೀರಿ, ಎರಡು ಮಲ್ಟಿಪ್ಲೈ ಮಾಡಿ ಹತ್ತೊಂಬತ್ತು ಮೂರಲೇ ಐವತ್ತೇಳು, ಮತ್ತು ಐವತ್ತೇಳು ಮತ್ತು ಎಂಟನ್ನು ಕೂಡಿದ್ರೆ ಅರವತ್ತೈದು ಆಗ್ತದೆ. ಅರವತ್ತೈದು ಇಂಟು ಟೆನ್ ಮಾಡಿದ್ರೆ ಆರುನೂರ ಐವತ್ತಾಗ್ತದೆ. ಎಷ್ಟು, ಇಪ್ಪತ್ತು ಪದಗಳವರೆಗಿನ ಮೊತ್ತ ಇದು. ಓಕೆ, ಈ ರೀತಿ ಪ್ರಶ್ನೆ ಕೇಳ್ತಾನೆ ಎರಡು ಅಂಕದಲ್ಲಿ. ಪದ ಕಂಡುಹಿಡೀರಿ ಅಂತಲೂ ಕೇಳ್ಬೋದು. ಯಾವುದಾದ್ರೂ ಎರಡಕ್ಕೂ ನೀವು ರೆಡಿ ಇರಬೇಕು. ಪದ ಕೇಳಿದಾಗ ಇಲ್ಲಿ ನೋಡಿ, ನಿಮ್ಮ ಪ್ರಾಕ್ಟೀಸ್ಗೋಸ್ಕರ ಎಷ್ಟು ಕ್ವಶನ್ ಕೊಟ್ಟಿದ್ದೀನಿ. ಪದ ಸಮಾಂತರ ಶ್ರೇಣಿ ಹನ್ನೊಂದು ಹನ್ನೊಂದನೇ ಪದ ಕಂಡುಹಿಡಿ ಅಂತ ಹೇಳಿದ್ರು. ಪದ ಕಂಡುಹಿಡಿ ಅಂದಾಗ ಯಾವ ಸೂತ್ರ ಬಳಸ್ಬೇಕು ನೀವು ಇಲ್ಲಿ, N equal to a plus bracket n minus one into d. ಈ ಸೂತ್ರವನ್ನು ಬಳಸ್ಕೊಂಡು ಪದ ಕಂಡುಹಿಡಿಯುವಂಥ ಒಂದು ಲೆಕ್ಕವನ್ನು ಬಿಡಿಸ್ಬೇಕಾಗುತ್ತದೆ. ಓಕೆ, ಮಾಡ್ತಿರ್ತಾನೆ, ಮಾಡಿ, ಇದು ಪ್ರಾಕ್ಟೀಸ್ ಮಾಡಿ.
ಈಗ ಮೂರನೇ ಕ್ವಶನ್ ನೋಡ್ತೀರಾ? A minus five comma seven, B minus one comma three ಬಿಂದುಗಳ ನಡುವಿನ ದೂರವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಇದು ಯಾವ ಅಧ್ಯಾಯದಲ್ಲಿ ಕೇಳಿದ್ದಾರೆ ಹೇಳಿ? ಚಾಪ್ಟರು ಓಕೆ, ಕೋಆರ್ಡಿನೇಟ್ ಜಾಮೆಟ್ರಿ ಅಂತ ದೂರ ನಿರ್ದೇಶಾಂಕ ಗಣಿತದಲ್ಲಿ ಇದನ್ನು ಕೇಳಿದ್ದಾರೆ. ಓಕೆ, ಇದು ಯಾವ ರೀತಿ ಬಿಡಿಸಬೇಕು ಅನ್ನೋದು ನಿಮ್ಗೆ ಗೊತ್ತಿದೆ. ದೂರ ಸೂತ್ರ ಉಪಯೋಗಿಸ್ಕೊಂಡು ಈ ಒಂದು ಲೆಕ್ಕವನ್ನು ಬಿಡಿಸ್ಬೇಕು. ಕೊಟ್ಟಿರುವಂಥ ಬಿಂದುಗಳನ್ನು ಬರ್ಕೊಳ್ಳಿ. A minus five comma seven ಅಂದರೆ ಇದನ್ನು ಎಕ್ಸ್ ಒನ್ ಆಗಿರ್ತದೆ, ಇದು Y one, X one Y ಅಂತ ಬರೀರಿ. ಬಿ ಬಿಂದು ಮೈನಸ್ ಒನ್ ಕಮ ತ್ರೀ ಏನದ ಎಕ್ಸ್ ಟು, ಇದು ವೈ ಟು ಆಗಿರ್ತದೆ. ಓಕೆ, ದೂರ ಕಂಡುಹಿಡಿಯುವ ಸೂತ್ರ ಯಾವುದು? Square root of x two minus x one whole square plus y two minus y one whole square. ಸೂತ್ರ ಮಾತ್ರ ಕರೆಕ್ಟಾಗಿ ಬರೀಬೇಕು ನೋಡಿ. ಸೂತ್ರ ಕರೆಕ್ಟಾಗಿ ಬರೆದ್ರೆ ಮಾತ್ರ ನಿಮಗೆ ಲೆಕ್ಕ ಬಿಡಿಸ್ಲಿಕ್ಕೆ ಈಸಿ ಆಗ್ತದೆ. ಓಕೆ, ಈಗ ಬೆಲೆಗಳ ಆದೇಶ ಮಾಡಬೇಕು. ಎಕ್ಸ್ ಟು ಯಾವುದು ಮತ್ತು ಎಕ್ಸ್ ಒನ್ ಯಾವುದು? ಎಕ್ಸ್ ಟು ಯಾವುದು? ಮೈನಸ್ ಒನ್, ಮೈನಸ್ ಮೈನಸ್ ಬರೀರಿ. ಎಕ್ಸ್ ಒನ್ ಬೆಲೆ ಎಷ್ಟಿದೆ ನೋಡಿ, ಮೈನಸ್ ಐದಿದೆ. ಮೈನಸ್ ಬಂದಿರೋದ್ರ ಎರಡೂ ಕಡೆ ಮೈನಸ್ ಬಂದಿರೋದ್ರಿಂದ ಏನು ಮಾಡಿ, ಈ ರೀತಿ ಬ್ರ್ಯಾಕೆಟ್ನಲ್ಲಿ ಮೈನಸ್ ಐದನ್ನು ಬರೀರಿ, ಬ್ರ್ಯಾಕೆಟ್ಸ್ ಬರೀರಿ, ಸ್ಕ್ವೇರ್ ಬರೀತೀರ. ಪ್ಲಸ್ ವೈ ಟು ಎಷ್ಟಿದೆ ಬೆಲೆ? ವೈ ಟು ಬೆಲೆ ತ್ರೀ ಇದೆ, ಮೈನಸ್ ಮೈನಸ್ ಬರೀರಿ. ವೈ ಒನ್ ಬೆಲೆ ಎಷ್ಟಿದೆ ನೋಡಿ, ವೈ ಒನ್ ಅಂದರೆ ಎಷ್ಟು? ಸೆವೆನ್ ಇದೆ, ಸೆವೆನ್ ಬರೀರಿ ಮತ್ತು ಬ್ರ್ಯಾಕೆಟ್ ಸ್ಕ್ವೇರ್ ಬರೀತೀರಿ. ಓಕೆ, ಮೈನಸ್ ಒಂದಾಗೆ ಬರೋದು. ಬ್ರ್ಯಾಕೆಟ್ನಲ್ಲಿರುವಂಥ ಎರಡು ಮೈನಸ್ಗಳನ್ನು ಮಲ್ಟಿಪ್ಲೈ ಮಾಡಬೇಕು ನೀವು. Minus into minus plus five whole square ಆಯಿತು. ಪ್ಲಸ್ ತ್ರೀದಲ್ಲಿ ಸೆವೆನ್ ಹೋಗಲ್ಲ, ಸೆವೆನ್ನಲ್ಲಿ ತ್ರೀ ಕಳೀರಿ ಎಷ್ಟಾಗ್ತದೆ? ಫೋರ್ ಆಗ್ತದೆ. ದೊಡ್ಡ ಸಂಖ್ಯೆ ಮೈನಸ್ ಇರೋದ್ರಿಂದ ಮೈನಸ್ ಅಂತ ಬರೀರಿ, ಸ್ಕ್ವೇರ್ ಬರೀತೀರ. ಇಲ್ಲಿ ಎರಡು ಪ್ಲಸ್ಸು ಮೈನಸ್ ಇರೋದ್ರಿಂದ ಕಳೀರಿ, ಐದರಲ್ಲಿ ಮೈನಸ್ ಒಂದನ್ನು ಕಳೆದ್ರೆ ಫೋರ್ ಆಯಿತು. Plus plus into minus minus ಮಾಡಿ ಮಾಡ್ಕೊಂಡ್ರೆ ಇದು ಪ್ಲಸ್ ಆಗಿ ಬರೋದು, ಮೈನಸ್ ಫೋರ್ ಸ್ಕ್ವೇರ್ ಮಾಡೋಣ. ಓಕೆ, ನಾಲ್ಕರ ವರ್ಗ ಹದಿನಾರು, ಮೈನಸ್ ನಾಲ್ಕರ ವರ್ಗ ಸಹ ಏನಾಗ್ತದೆ? ಅದನ್ನು ಪ್ಲಸ್ ಹದಿನಾರೇ ಆಗ್ತದೆ. ಮೈನಸ್ ನಾಲ್ಕರ ವರ್ಗ ಏನಾಗ್ತದೆ ನೋಡಿ, ಮೈನಸ್ ನಾಲ್ಕು ಇಂಟು ಮೈನಸ್ ನಾಲ್ಕು ಮಾಡ್ತೀರಾ, ನಾಲ್ಕು ನಾಲ್ಕಲೇ ಹದಿನಾರು, ಮೈನಸ್ ಇಂಟು ಮೈನಸ್ ಏನಾಗ್ತದೆ? ಪ್ಲಸ್ ಆಗ್ತದೆ. ಓಕೆ, ಹದಿನಾರು ಹದಿನಾರು ಎರಡು ಕೂಡಿಸ್ರಿ, ಮೂವತ್ತೆರಡು ಆಗ್ತದೆ. ಈ ಮೂವತ್ತೆರಡನ್ನು ಯಾವ ರೀತಿ ಬರಿಬೋದು ನೀವು? ಸಿಕ್ಸ್ಟೀನ್ ಇಂಟು ಟೂ ಅಂತ ಬರ್ಕೊಳ್ಬೋದು. ಯಾಕೆ ಹದಿನಾರು ಎರಡಲೇ ಮೂವತ್ತೆರಡು, ಹದಿನಾರು ಯಾಕೆ ಬರ್ತೀನಿ? ಹದಿನಾರು ವರ್ಗಮೂಲ ನಮಗೆ ಗೊತ್ತಿದೆಯಲ್ಲ, ಹದಿನಾರು ವರ್ಗಮೂಲ ಎಷ್ಟು? ನಾಲ್ಕು ರೂಟ್ ಟೂ ಮಾನಗಳು ಅಂತ ಬರೆದಿದ್ದೀನಿ. ಓಕೆ, ಇದು ಯಾವುದು ನಿರ್ದೇಶಾಂಕ ರೇಖಾಗಣಿತದಲ್ಲಿ ಕೇಳಿರುವಂಥ ಒಂದು ಪ್ರಶ್ನೆ ನೋಡಿ, ಕಂಪಲ್ಸರಿ ಕೇಳ್ತಾರೆ. ಅಥವಾ ಇದು ಇಲ್ಲ ಅಂದರೆ ಇನ್ನೊಂದು ಚಾಯ್ಸ್ ಈ ರೀತಿ ಕ್ವಶನ್ ಕೇಳ್ಬೋದು. ಯಾವುದು? ಇಲ್ಲಿ ಫೋರ್ತದಲ್ಲಿ ಬಿಡಿಸಿದ್ದೀವಿ ನೋಡಿ, ಟೂ ಕಾಮ ಒನ್ ಮತ್ತು ಸೆವೆನ್ ಕಾಮ ಸಿಕ್ಸ್ ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಮೂರು ಅನುಪಾತ ಎರಡರ ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಹೌದಾ? ಇದು ಭಾಗ ಪ್ರಮಾಣ ಸೂತ್ರ ಏನಿದೆಯಲ್ಲ ಆ ಸೂತ್ರ ಗೊತ್ತಿರಬೇಕು ನಿಮಗೆ. ಇಲ್ಲಿ ಬರೀತೀರಿ ಬಿಂದುಗಳು ಎಕ್ಸ್ ಒನ್ ವೈ ಒನ್ ಇದು ಸೆವೆನ್ ಕಮ ಸಿಕ್ಸ್ ಇದೆ, ಎಕ್ಸ್ ಟು ವೈ ಟು ಅನುಪಾತ ಏನು ಕೊಟ್ಟಿದ್ದಲ್ಲ ಅದು ಎಮ್ ಒನ್ ಎಮ್ ಟು ಅಂತ ಬರ್ಕೋತೀರ, ತ್ರೀ is to two. ಈಗ ಕ ಕರೆಕ್ಟಾಗಿ ಏನು ಬರಿಬೇಕು ನೀವು? ಸೂತ್ರ ಬರಿಬೇಕಪ್ಪ. ಸೂತ್ರ ಯಾವುದು? P of x comma y equal to M one x two plus M two x one divided by M one plus M two ಇದೆ, M one y two plus M two y one divided by M one plus M two. ಈ ಸೂತ್ರವನ್ನು ಕರೆಕ್ಟಾಗಿ ನೀವು ನೆನಪಲ್ಲಿಟ್ಟುಕೊಂಡು ಬರೀಬೇಕಾಗುತ್ತೆ ಯಾವಾಗ ಭಾಗ ಪ್ರಮಾಣ ಅಂತ ಕೇಳಿದಾಗ.
ಓಕೆ, ಇದ್ರ ಇದ್ರ ಪ್ರಕಾರ ಬೆಲೆ ಹಾಕ್ತೀರಾ. ಈಗ ಎಮ್ ಒನ್ ಅಂದರೆ ಎಷ್ಟು ನೋಡಿ, ಎಷ್ಟಿದೆ? ಎಮ್ ಒನ್ ಅಂದರೆ ತ್ರೀ ಇಂಟು ಎಕ್ಸ್ ಟು ಅಂದಾಗ ಬೆಲೆ ಎಷ್ಟು ಬರ್ತೀರಾ? ಸೆವೆನ್ ಇದೆ. ಪ್ಲಸ್ ಎಮ್ ಟು ಅಂದಾಗ ಬೆಲೆ ಟೂ ಇಂಟು ಎಕ್ಸ್ ಒನ್ ಅಂದಾಗ two divide M one plus M two ಅಂದರೆ ತ್ರೀ ಪ್ಲಸ್ ಟು. ಇಲ್ಲಿ ಎಮ್ ಒನ್ ಅಂದರೆ ಎಷ್ಟು? ತ್ರೀ ಇಂಟು ವೈ ಟು ಬೆಲೆ ಎಷ್ಟಿದೆ ನೋಡಿ, ವೈ ಟು ಅಂದಾಗ ಸಿಕ್ಸ್ ಇದೆ. ಪ್ಲಸ್ ಎಮ್ ಟು ಅಂದಾಗ ಟೂ ಇದೆ, ಇಂಟು ವೈ ಒನ್ ಅಂದಾಗ ಎಷ್ಟಿದೆ ಬೆಲೆ? ಒನ್ ಇದೆ. ಈ ರೀತಿ ಬರೀರಿ, ಮಲ್ಟಿಪ್ಲೈ ಮಾಡಿ. ಏಳು ಮೂರಲೆ ಇಪ್ಪತ್ತೊಂದು ಪ್ಲಸ್ ಎರಡು ಎರಡಲೆ ನಾಲ್ಕು, ಎರಡು ಮೂರು ಕೂಡಿಸ್ರೆ ಐದು ಆಗ್ತದೆ. ಇಲ್ಲಿ ಆರು ಮೂರಲೆ ಹದಿನೆಂಟು ಪ್ಲಸ್ ಎರಡು ಒಂದಲೆ ಎರಡು, ಹೌದಾ? ಡಿವೈಡೆಡ್ ಬೈ ಐದು ಬರೀತೀರ. ಇದನ್ನು ಸಿಂಪ್ಲಿಫೈ ಮಾಡಿದ್ರೆ ನೀವು ಇಪ್ಪತ್ತೈದು ಬೈ ಐದು, ಇಪ್ಪತ್ತು ಬೈ ಐದು ಆಗ್ತದೆ. ಇದನ್ನು ಭಾಗಿಸ್ತೀರಿ ನೀವು, ಐದು ಒಂದಲೇ ಐದು ಐದಲೆ ಇಪ್ಪತ್ತೈದು, ಐದು ಒಂದಲೇ ಐದು ನಾಲ್ಕಲೆ ಇಪ್ಪತ್ತು, ಅಂದರೆ ಫೈವ್ ಕಾಮ ಫೋರ್ ಆಗುತ್ತೆ. ಓಕೆ, ಇದು ಭಾಗ ಪ್ರಮಾಣ ಸೂತ್ರದಲ್ಲಿ ಇದನ್ನು ಬಳಸಿದ್ದೀವಿ. ಪ್ರಾಕ್ಟೀಸ್ಗೋಸ್ಕರ ನೋಡಿ ವಿದ್ಯಾರ್ಥಿಗಳು, ಇಷ್ಟು ಲೆಕ್ಕಗಳನ್ನು ಕೊಟ್ಟಿದ್ದೀನಿ. ಇವುಗಳನ್ನು ಪ್ರಾಕ್ಟೀಸ್ ಮಾಡಿ, ಕಂಪಲ್ಸರಿ ನಿಮಗೆ ಪರೀಕ್ಷೆಯಲ್ಲಿ ಕೇಳ್ತಾರೆ ಯಾವುದಾದ್ರೂ ಒಂದು. ಇದು ನಿರ್ದೇಶಾಂಕ ರೇಖಾಗಣಿತಕ್ಕೆ ಸಂಬಂಧಪಟ್ಟಂತಾಗ್ತದೆ. ಎರಡು ಅಂಕದ್ದು ಸುಲಭ ಇದೆ. ಈಗ ಇನ್ನೊಂದು ಕ್ವಶನ್ನು ಇಲ್ಲಿ ಕೇಳ್ಬೋದು, ರಚನೆಗಳ ಅಧ್ಯಾಯದಲ್ಲಿ ಕೇಳ್ತಾರೆ. ಯಾವ ರೀತಿ ಅಂತ ಇದು ಗೊತ್ತಿದೆ ನಿಮಗೆ. ರಚನೆ ಮಾಡಲಿಕ್ಕೆ ಬರ್ತದೆ. ಐದು ಸೆಂಟಿಮೀಟರ್ ತ್ರಿಜ್ಯದ ವೃತ್ತಕ್ಕೆ ಸ್ಪರ್ಶಗಳ ನಡುವಿನ ಕೋನ ಅರವತ್ತು ಡಿಗ್ರಿ ಇರುವಂತೆ ಒಂದು ಜೊತೆ ಸ್ಪರ್ಶಗಳನ್ನು ಎಳೆಯಿರಿ ಅಂತ. ಸ್ಪರ್ಶಗಳ ನಡುವಿನ ಕೋನ ಅರವತ್ತು ಕೊಟ್ಟಾಗ ನೀವು ತ್ರಿಜ್ಯಗಳ ನಡುವಿನ ಕೋನವನ್ನು ಕಂಡುಹಿಡ್ಕೋಬೇಕು. ಎಷ್ಟಾಗ್ತದೆ? ನೂರ ಎಂಬತ್ತರಲ್ಲಿ ಅರವತ್ತನ್ನು ಕಳೀರಿ ಎಷ್ಟಾಗ್ತದೆ? ನೂರ ಇಪ್ಪತ್ತಾಗ್ತದೆ. ಹೌದಾ? ಈ ರೀತಿ ರಚನೆ ಮಾಡೋ ಗೊತ್ತಲ್ಲ ನಿಮಗೆ. ಇದು ಸ್ಪರ್ಶಗಳ ನಡುವಿನ ಕೋನ ಎಷ್ಟಿಲ್ಲಿ? ಅರವತ್ತು ಡಿಗ್ರಿ ಅಂತ ಬರೀಬೇಕು. ಓಕೆ, ಇದು ಸ್ಪರ್ಶಕ ಯಾವ ರೀತಿ ರಚನೆ ಮಾಡ್ಬೇಕು ಅನ್ನೋದಕ್ಕೆ ವಿಡಿಯೋ ಇದ್ದಾವೆ, ಸ್ಪರ್ಶಕ ರಚನೆ ಮಾಡೋ ವಿಡಿಯೋಗಳಿದ್ದಾವೆ, ಅವುಗಳನ್ನು ನೀವು ಇಲ್ಲಿ ನೋಡ್ಬೋದು ನೋಡಿ. ಓಕೆ, ಪ್ರಾಕ್ಟೀಸ್ ಮಾಡಲಿಕ್ಕೆ ಇಲ್ಲಿ ಲೆಕ್ಕಗಳನ್ನು ಕೊಟ್ಟಿದ್ದೀನಿ. ಇವು ಯಾವುದರ ನೀವು ಎಲ್ಲವನ್ನು ಪ್ರಾಕ್ಟೀಸ್ ಮಾಡಿರಿ, ಸುಲಭವಾಗಿ ನೀವು ಎಕ್ಸಾಮ್ನನ್ನು ಎರಡು ಅಂಕ ತೊಗೋಬೋದು ನೋಡಿ. ಓಕೆ, ಇವಾಗ ಸಿಕ್ಸ್ತ್ ಕ್ವಶನ್ ನೋಡಿ. ಇದು ತ್ರಿಭುಜಗಳ ಅಧ್ಯಾಯದಿಂದ ಕೇಳಿ ಕೊಟ್ಟಿದ್ದೀನಿ ನಾನಿಲ್ಲಿ. ಬಹುಶಃ ಕೇಳ್ಬೋದು ಅಥವಾ ಬೇರೆ ಅಧ್ಯಾಯದಿಂದನೂ ಸಹ ಕೇಳ್ಬೋದು ನೋಡಿ. ತ್ರಿಭುಜದಲ್ಲಿ ಎ ಬಿ ಸಿಯಲ್ಲಿ ಡಿ ಇ ಸಮಾಂತರ B C, A D five centimetre, B D seven centimetre ಮತ್ತು ಎ ಸಿ ಏಯ್ಟೀನ್ ಸೆಂಟಿಮೀಟರ್ಗಳಾದರೆ ಎ ಇಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾನೆ. ಎ ಇ ಅಂದರೆ ಯಾವುದು? ಈ ಭಾಗದವನ್ನು ನಾವು ಇಲ್ಲಿ ಕಂಡುಹಿಡಿಬೇಕಂತ ಹೇಳಿದ್ದಾರೆ. ಚಿತ್ರ ಕೊಟ್ಟಿದ್ದಾರೆ, ನಮಗೆ ಗೊತ್ತಿದೆ ಥೇಲ್ಸನ ಪ್ರಮೇಯದ ಪ್ರಕಾರ A D by D B equal to A E by E C ಅಂತ ಬರ್ಕೊಳ್ಳೋಣ. ಇದು ಬೆಲೆಗಳನ್ನು ಹಾಕೋಣ. ಇಲ್ಲಿ ಎ ಡಿ ಅಂದರೆ ಎಷ್ಟು? ಐದು, ಎ ಬಿ ಅಂದರೆ ಎಷ್ಟು? ಹನ್ನೆರಡು, ಈಕ್ವಲ್ ಟು ಎ ಇ ಕಂಡುಹಿಡಿಬೇಕಾಗಿದೆ. ಹಾಗೆ ಬರೀರಿ. ಎ ಸಿ ಬೆಲೆ ಎಷ್ಟು? ಅದು ಹದಿನೆಂಟು ಆಯ್ತು. ಓಕೆ, ಇವು ಕ್ರಾಸ್ ಮಲ್ಟಿಪ್ಲೈ ಮಾಡಿದ್ರೆ ಏನ? ಐದು ಇಂಟು ಹದಿನೆಂಟು equal to twelve into A E. A E ಕಂಡುಹಿಡಿಬೇಕಾಗಿದೆಲ್ಲ, ಎರಡು ಮಲ್ಟಿಪ್ಲೈ ಮಾಡಿ ನೈನ್ಟೀನ್ ಆಗ್ತದೆ. ಎ ಇ ಕಂಡುಹಿಡಿಬೇಕು ನೈಂಟಿ ಬೈ ಟ್ವೆಲ್ ಮಾಡಿ ಎಷ್ಟಾಗ್ತದೆ? ಸೆವೆನ್ ಪಾಯಿಂಟ್ ಫೈವ್ ಸೆಂಟಿಮೀಟರ್. ಸುಲಭ ಇದೆ ಅದು, ಥೇಲ್ಸನ ಪ್ರಮೇಯದ ಪ್ರಕಾರ ಕೇಳ್ಬೋದು ಬಹುಶಃ. ಓಕೆ, ಪ್ರಾಕ್ಟೀಸ್ ಮಾಡಿ, ಈಸಿ ಇದೆ. ಕೇಳಿದ್ರಂದ್ರೆ ತುಂಬ ಸುಲಭವಾಗಿ ನೀವು ಆನ್ಸರ್ ಮಾಡ್ಬೋದು ನೋಡಿ. ಇನ್ನೊಂದು ಕ್ವಶನ್ ಇದೆ, ಸೆವೆಂತ್ ಕ್ವಶನಲ್ಲಿ ಯಾವುದು? ಇದು ಇಪ್ಪತ್ತೊಂದು ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತದಲ್ಲಿ ಒಂದು ಕಂಸವು ವೃತ್ತ ಕೇಂದ್ರದಲ್ಲಿ ಅರವತ್ತು ಡಿಗ್ರಿ ಕೋನವನ್ನು ಉಂಟು ಮಾಡಿದರೆ ಕಂಸದ ಉದ್ದವನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು ಭಾಳ ಸುಲಭವಾಗಿರುವಂಥದ್ದು.
ಓಕೆ, ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳೇನು ಅಧ್ಯಾಯ ಇದೆಯಲ್ಲ ಅದರಲ್ಲಿ ಕೇಳಿರುವಂಥದ್ದು, ಹೌದಾ? ಪರಿಹಾರದಲ್ಲಿ ಬರ್ಕೋತೀರ. ಎಷ್ಟು ತ್ರಿಜ್ಯ ಕೊಟ್ಟಿದ್ದಾರೆ? ಇಪ್ಪತ್ತೊಂದು ಸೆಂಟಿಮೀಟರ್. ತೀಟಾ ಕೋನ ಕೊಟ್ಟಿದ್ದಾರೆ ಅರವತ್ತು ಡಿಗ್ರಿ. ಏನು ಕಂಡುಹಿಡಿ ಅಂತ ಹೇಳಿದ್ದಾರೆ? ಕಂಸದ ಉದ್ದ ಕಂಡುಹಿಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಅದರ ಸೂತ್ರ ಗೊತ್ತಿರಬೇಕು. Theta by three sixty into two pi r. ಈ ಸೂತ್ರ ಬರ್ಕೊಳ್ರಿ. ಬರ್ಕೊಂಡು ಬೆಲೆಯನ್ನು ಆದೇಶ ಮಾಡಿದ್ರೆ ಏನಾಗುತ್ತೆ ನೋಡಿ. ತೀಟಾ ಅಂದರೆ ಎಷ್ಟು? ಅರವತ್ತು degree divide by three sixty into two, ಪೈನ ಬೆಲೆ ಎಷ್ಟು? Twenty two by seven into ತ್ರಿಜ್ಯ ಎಷ್ಟು ಅದು? ಆರು ಅಂದರೆ ಟ್ವೆಂಟಿ ಒನ್. ಡಿವೈಡ್ ಮಾಡಿದ್ರೆ ಇದು ಏನಾಗ್ತದೆ? ಒನ್ ಬೈ ಸಿಕ್ಸ್ ಆಗ್ತದೆ. ಆರು ಒಂದಲೇ ಆರು ಆರಲೆ ಮೂವತ್ತಾರು ಇಂಟು ಎರಡು ಮಲ್ಟಿಪ್ಲೈ ಮಾಡಿದ್ರೆ ಎರಡು ಎರಡು ನಾಲ್ಕು, ಇಲ್ಲಿ ಛೇದ ಹೊಡ್ರಿ, ಏಳು ಒಂದಲೇ ಏಳು, ಏಳು ಮೂರಲ್ಲ ಇಪ್ಪತ್ತೊಂದು. ಓಕೆ, ಟ್ವೆಂಟಿ ಟು ಇಂಟು ಅದು ಫಾರ್ಟಿ ಫೋರ್ ಇಂಟು ತ್ರೀ ಆಯಿತು. ಈಗ ಇದನ್ನು ನಾವು ಮಲ್ಟಿಪ್ಲೈ ಮಾಡಿದ್ರೆ ಒನ್ ತರ್ಟಿ ಟು ಆಗ್ತದೆ. ಒನ್ ತರ್ಟಿ ಟೂಕ್ಕೆ ನಾವು ಆರರಿಂದ ಡಿವೈಡ್ ಮಾಡಿ ಎಷ್ಟಾಗ್ತದೆ? Twenty two centimetre. ಸರಿ, ಇವಾಗ ಏಯ್ತ್ ಕ್ವಶನ್ ನೋಡಿ. ನಾಲ್ಕು ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತದಲ್ಲಿ ಒಂದು ಕಂಸವು ವೃತ್ತ ಕೇಂದ್ರದಲ್ಲಿ ಅರವತ್ತು ಡಿಗ್ರಿ ಕೋನವನ್ನು ಉಂಟು ಮಾಡಿದರೆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂತ ಕೇಳಿದ್ದೀವಿ. ಇದನ್ನು ಸಹ ಅದೇ ಅಧ್ಯಾಯದಲ್ಲಿದೆ. ಅಲ್ಲಿ ಕಂಸದ ಉದ್ದ ಕೇಳಿದ್ರೆ ಅಲ್ಲಿ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂತ ಹೇಳಿದ್ದೀವಿ. ಎರಡು ಸೂತ್ರಗಳ ಮೇಲೆ ಲೆಕ್ಕ ನಿಮಗೆ ಬರಬೇಕು, ಪ್ರಾಕ್ಟೀಸ್ ಮಾಡಲಿಕ್ಕೆ ಅನ್ನೋ ಉದ್ದೇಶದಿಂದ ಕೊಟ್ಟಿದ್ದೀನಿ ಇದು. ಓಕೆ, ಇದು ಸೂತ್ರ ಬರಬೇಕಿಲ್ಲಿ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ theta by three sixty into pi r square. ಇಲ್ಲಿ ಏನು ಕೊಟ್ಟಿದ್ದಾರೆ? ತ್ರಿಜ್ಯ ನಾಲ್ಕು ಸೆಂಟಿಮೀಟರ್ ಇದೆ, ಆರ್ ಅಂತ ಬರ್ಕೋರಿ. ತ್ರಿಜ್ಯ ನಾಲ್ಕು ಸೆಂಟಿಮೀಟರ್. ಕೋನ ಎಷ್ಟಿದೆ ನೋಡಿ, ತೀಟಾ ಎಷ್ಟು ಕೊಟ್ಟಿದ್ದಾರೆ? ತರ್ಟಿ ಡಿಗ್ರಿ ಕೊಟ್ಟಿದ್ದಾರೆ. ಓಕೆ, ಇದನ್ನು ತುಂಬೋಣ ನಾವು. Thirty by three sixty into ಪೈನ ಬೆಲೆ ಎಷ್ಟು? ತ್ರೀ ಪಾಯಿಂಟ್ ಒನ್ ಫೋರ್ ತೆಗೆದುಕೊಂಡಿದ್ದೀನಿ ಇಲ್ಲಿ. ತ್ರಿಜ್ಯ ಎಷ್ಟದ? Four centimetre, four into four ಅಂತ ಎರಡು ಸರಿ ಬರೆದಿದ್ದೀವಿ. ಓಕೆ, ಇದನ್ನು ಡಿವೈಡ್ ಮಾಡಿದ್ರೆ ಏನಾಗ್ತದೆ ನೋಡಿ, ಒನ್ ಬೈ ಟ್ವೆಲ್ ಆಗ್ತದೆ into three point one four ಆಗಿ ಬರ್ರಿ. ಎರಡು ಮಲ್ಟಿಪ್ಲೈ ಮಾಡಿದ್ರೆ ಸಿಕ್ಸ್ಟೀನ್ ಆಗ್ತದೆ. ಇದೆಲ್ಲ ನೀವು ಮಲ್ಟಿಪ್ಲೈ ಮಾಡ್ಕೊಂಡು ಇದನ್ನು ಸಿಂಪ್ಲಿಫೈ ಮಾಡಿದ್ರೆ ಎಷ್ಟು ಬರ್ತದೆ ನೋಡಿ, four point one nine centimetre square. ಇದು ಮಾಡಿದ್ರೆಲ್ಲ ಸುಲಭ ಇದೆ, ಇದು ಮಾಡ್ಬೋದು ನೀವು. ಗುಣಾಕಾರಗಳ ಕರೆಕ್ಟಾಗಿ ಬಂದರೆ ಬಿಡಿಸ್ತಾರೆ. ಇದು ಪ್ರಾಕ್ಟೀಸ್ಗೋಸ್ಕರ ಇಷ್ಟು ಲೆಕ್ಕಗಳನ್ನು ಕೊಟ್ಟಿದ್ದೀನಿ, ಇವುಗಳನ್ನು ಸಹ ಪ್ರಾಕ್ಟೀಸ್ ಮಾಡಿ. ಓಕೆ, ಇನ್ನೊಂದು ಭಾಳ ಸುಲಭವಾದ ಪ್ರಶ್ನೆ ಇದೆ ವಿದ್ಯಾರ್ಥಿಗಳಲ್ಲಿ. ನೈನ್ತ್ ಕ್ವಶನ್ ನೋಡಿ, two x square minus five x plus three equal to zero ವರ್ಗ ಸಮೀಕರಣದ ಮೂಲಗಳನ್ನು ಸೂತ್ರದ ಸಹಾಯದಿಂದ ಕಂಡುಹಿಡಿಯಿರಿ ಅನ್ನುವಂಥದ್ದು. ಭಾಳ ಸುಲಭವಾಗಿರ್ತದೆ. ಆ ಎರಡು ಅಂಕಗಳು ಭಾಳ ಸುಲಭವಾಗಿ ನೀವು ಪಡಿಬೋದು, ವರ್ಗ ಸಮೀಕರಣದ ಅಧ್ಯಾಯದಲ್ಲಿದೆ. ಓಕೆ, ಯಾವ ರೀತಿ ಬಿಡಿಸ್ತೀರಿ ಇದು? Two x square minus five x plus three equal to zero ಸಮೀಕರಣ ಕೊಟ್ಟಿದ್ದಾರೆ, ಬರ್ಕೊಳ್ಳಿ. ಬೆಲೆ ಎಷ್ಟು? ಇದು a x plus b y, a x square plus b x plus c equal to zero ರೂಪ, ಆದರ್ಶ ರೂಪದಲ್ಲಿದೆ, ಗೊತ್ತಿದೆ ನಿಮಗೆ. ಎ ಬೆಲೆ ಎಷ್ಟು ಇಲ್ಲಿ? ಎರಡು. ಬಿ ಬೆಲೆ ಎಷ್ಟಾಗ್ತದೆ? ಮೈನಸ್ ಐದು. ಸಿ ಬೆಲೆ ಎಷ್ಟಾಗ್ತದೆ? ಮೂರು ಬರೀತೀರಿ. ಓಕೆ, ಸೂತ್ರ ಗೊತ್ತಿರಬೇಕು, ಸೂತ್ರ ಬರೀತೀರಿ ಇಲ್ಲಿ ಯಾವುದು? Minus b plus or minus root b square minus four a c by two a, ಇದು ಸೂತ್ರ. ಓಕೆ, ಸೂತ್ರದಲ್ಲಿ ಬೆಲೆ ಹಾಕೋಣ ಈಗ. X equal to minus minus b ಬೆಲೆ ಎಷ್ಟಿದೆ ನೋಡಿ, ಮೈನಸ್ ಐದು ಬರೀತಾರೆ. ಈ ರೀತಿ ಬ್ರ್ಯಾಕೆಟ್ ಹಾಕಿ ಬರ್ಕೊ ಬರ್ಕೊಳ್ರಿ, ಪ್ಲಸ್ ಆರ್ ಮೈನಸ್ ಬರೀರಿ, ಸ್ಕ್ವೇರ್ ರೂಟ್ ಹಾಕ್ರಿ. ಬಿ ಎ ಬೆಲೆ ಎಷ್ಟದ? ಮೈನಸ್ ಐದು, ಸ್ಕ್ವೇರ್ ಬರೀರಿ, ಮೈನಸ್ ಫೋರ್ ಇಂಟು ಎ ಬೆಲೆ ಎಷ್ಟಿದೆ ನೋಡಿ, ಟೂ ಇದೆ, ಇಂಟು ಸಿ ಬೆಲೆ ಎಷ್ಟಿದೆ? ತ್ರೀ ಇದೆ. ಓಕೆ, ಟೂ ಎ ಬರಿಬೇಕಲ್ಲ ಕೆಳಗಡೆ, ಟೂ ಇಂಟು ಎ ಬೆಲೆ ಟೂ ಬರೀತಾರೆ. ಎರಡು ಮಲ್ಟಿಪ್ಲೈ ಮಾಡಿ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಯಿತು, ಇದು plus or minus square root ಐದರ ವರ್ಗ ಮೈನಸ್ ಐದರ ವರ್ಗ ಎಷ್ಟಾಗ್ತದೆ? ಪ್ಲಸ್ ಐದೇ ತಾನೇ? ಪ್ಲಸ್ ಮೈನಸ್ ಐದು ಇಂಟು ಮೈನಸ್ ಐದು ಈ ರೀತಿ ಗುಣಾಕಾರ ಮಾಡಿ ಐದು ಐದಲ ಇಪ್ಪತ್ತೈದು, ಮೈನಸ್ ಎಂಟು ಮೈನಸ್ ಇಂಟು ಮೈನಸ್ ಪ್ಲಸ್ ಆಯಿತು ಅಂದರೆ ಇಪ್ಪತ್ತೈದು ಮೈನಸ್ ಇದು ಮಲ್ಟಿಪ್ಲೈ ಮಾಡಿ ನಾಲ್ಕು ಎರಡು ಎಂಟು, ಎಂಟು ಮೂರಲ ಇಪ್ಪತ್ನಾಲ್ಕು. ಓಕೆ, ಈಗ ಐದು ಪ್ಲಸ್ ಆರ್ ಮೈನಸ್ ಇಪ್ಪತ್ತೈದರಲ್ಲಿ ಒಂದು ಇಪ್ಪತ್ನಾಲ್ಕನ್ನು ಕಳೀರಿ ಎಷ್ಟಾಗ್ತದೆ? ಒಂದು ಬರ್ತದೆ. ಈಗ ಒಂದರ ವರ್ಗಮೂಲ ಒಂದೇ, ಅದ್ರ ಒಂದು ಸಲ ಏನು ಮಾಡಿರಿ, ಪ್ಲಸ್ ಇರೋದ್ರಿಂದ ಕೂಡಿಸ್ರಿ, ಇನ್ನೊಂದು ಸಲ ಇದನ್ನು ಕಳೆಯುವ ಲೆಕ್ಕವನ್ನು ಬಿಡಿಸ್ರಿ. ಐದು ಪ್ಲಸ್ ಒಂದು ಮಾಡಿ ಬೈ ಫೋರ್ ಆರು ಆಗ್ತದೆ, ಆರರ ನಾಲ್ಕರಿಂದ ಭಾಗಿಸಿದ್ರೆ ಮೂರು ಬೈ ಎರಡು ಬರ್ತದೆ. ಇಲ್ಲ ಐದರಲ್ಲಿ ಒಂದು ಸಲ ಒಂದನ್ನು ಕಳೀರಿ, ಐದರಲ್ಲಿ ಒಂದು ಕಳೆದ್ರೆ ನಾಲ್ಕು ಬೈ ನಾಲ್ಕು, ನಾಲ್ಕು ನಾಲ್ಕು ಛೇದ ಹೊಡೆದ್ರೆ ಎಷ್ಟಾಗ್ತದೆ? ಒಂದು ಆಯ್ತು. ಅಂದರೆ ಎಕ್ಸ್ನ ಬೆಲೆ ಎಷ್ಟು? Three by two or one ಅಂತ ಹೇಳ್ತೀರಿ. ಇದು ಸೂತ್ರದ ಸಹಾಯದಿಂದ ಬಿಡಿಸುವಂಥ ಒಂದು ಲೆಕ್ಕ ಇದೆ. ಓಕೆ, ಇದೇ ಅಧ್ಯಾಯದಲ್ಲಿ ಇನ್ನೊಂದು ರೀತಿಯ ಲೆಕ್ಕವನ್ನು ನಿಮಗೆ ಕೇಳ್ಬೋದು. ಯಾವುದು? ವರ್ಗ ಸಮೀಕರಣ two x square minus six x plus three equal to zero. ಶೋಧಕದ ಬೆಲೆಯನ್ನು ಕಂಡುಹಿಡಿದು ಮೂಲಗಳ ಸ್ವಭಾವವನ್ನು ಬರೆಯಿರಿ. ಇದು ಮಾಡ್ಬೋದಲ್ಲ ನೀವು, ಇದನ್ನು ಸುಲಭ ಇದೆ. ಇದು ಆದರ್ಶ ರೂಪಕ್ಕೆ ಹೋಲಿಸ್ಕೊಳ್ರಿ, ಎ ಬೆಲೆ ಬರೀರಿ, ಬಿ ಬೆಲೆ, ಸಿ ಬೆಲೆ. ಇಲ್ಲಿ ಶೋಧಕ ಗೊತ್ತಿರಬೇಕು ನಿಮಗೆ. ಯಾವುದು ಶೋಧಕ ಹೇಳಿ? ಶೋಧಕ equal to b square minus four a c, ಇದು ಗೊತ್ತಿರಬೇಕು. ಇದ್ರ ಪ್ರಕಾರ ಬೆಲೆ ಹಾಕಿ ನೀವು ಸಿಂಪ್ಲಿಫೈ ಮಾಡಿದ್ರೆ ಏನಾಗ್ತದೆ? ಇಲ್ಲಿ ಎರಡು ಬರ್ತದೆ ಆನ್ಸರ್. ಎರಡು ಸೊನ್ನೆಗಿಂತ ದೊಡ್ಡದಾಗಿದೆ ಅಲ್ವಾ? ಸೊನ್ನೆಗಿಂತ ದೊಡ್ಡದಾಗಿದ್ದರೆ ಮೂಲಗಳು ಏನಾಗಿರ್ತವೆ? ವಾಸ್ತವ ಮತ್ತು ವಿಭಿನ್ನ ಆಗಿರ್ತವ ಅಂತ. ಶೋಧಕದ ತತ್ವಗಳೇನಿದಾವಲ್ಲ ಅವು ಮೂರು ಕರೆಕ್ಟಾಗಿ ನೆನಪಿರ್ಬೇಕು ನೋಡಿ, ಇದ್ದಾಗ ಮಾತ್ರ ಇದು ನಿಮಗೆ ಬರೆಯೋದಕ್ಕೆ ಸುಲಭ ಆಯ್ತು. ಈ ಪ್ರಾಕ್ಟೀಸ್ಗೋಸ್ಕರ ಎಷ್ಟು ಕ್ವಶನ್ಗಳು ಕೊಟ್ಟಿದ್ದೀನಿ ಇಲ್ಲಿ, ಒಂದು ಫೋರ್ ಕ್ವಶನ್ ಇದ್ದಾವೆ, ಇವುಗಳನ್ನು ಪ್ರಾಕ್ಟೀಸ್ ಮಾಡಿರಿ. ಓಕೆ, ಈಗ ಲೆವೆಂತ್ ಕ್ವಶನ್ ನೋಡೋಣ. ಇದು ಸಂಭವನೀಯತೆ ಅಧ್ಯಾಯದಲ್ಲಿ ಕೇಳುವಂಥ ಒಂದು ಪ್ರಶ್ನೆ ಇದೆ ನೋಡಿ. ಎರಡು ಅಂಕಕ್ಕಾದರೂ ಕೇಳ್ಬೋದು ಅಥವಾ ಮೂರು ಅಂಕದಲ್ಲಿಯೂ ಸಹ ಕೇಳ್ಬೋದು. ಈಗ ಆಲ್ಮೋಸ್ಟ್ ಅಲ್ಲಿ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಎರಡು ಅಂಕಕ್ಕೆ ಕೇಳಿದ್ದಾರೆ, ನಾನು ಇಲ್ಲಿ ಕೊಟ್ಟಿದ್ದೀನಿ ನೋಡ್ಕೊಳ್ರಿ. ಲೆವೆಂತ್ ಕ್ವಶನ್, ಒಂದು ಪೆಟ್ಟಿಗೆಯಲ್ಲಿ ಒಂದರಿಂದ ಹದಿನೈದರವರೆಗೆ ನಮೂದಾಗಿರುವ ಬಿಲ್ಲೆಗಳಿವೆ. ಪೆಟ್ಟಿಗೆಯಿಂದ ಒಂದು ಯಾ ಬಿಲ್ಲೆಯನ್ನು ಯಾದೃಚ್ಛಿಕವಾಗಿ ಹೊರತೆಗೆದಾಗ ಅದು ಅವಿಭಾಜ್ಯ ಸಂಖ್ಯೆಯನ್ನು ಹೊಂದಿಲ್ಲದ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅಂತಾನೆ. ಓಕೆ, ಬರೆಯೋಣ. ಪರಿಹಾರದ ಸಾಧ್ಯ ಫಲಿತಗಳ ಸಂಖ್ಯೆ ಎಷ್ಟು? ಒಂದರಿಂದ ಹದಿನೈದು ಅಂತ ಹೇಳಿದ್ದಾನೆ. ಈ ರೀತಿ ಎನ್ ಆಫ್ ಎಸ್ ಎಷ್ಟು? ಹದಿನೈದು. ಒಂದರಿಂದ ಹದಿನೈದು ಸಂಖ್ಯೆಗಳನ್ನು ಬರ್ಕೊಳ್ರಿ. ಅವಿಭಾಜ್ಯ ಅಲ್ಲದ ಸಂಖ್ಯೆಗಳು ಯಾವಿಲ್ಲಿ? ಅವಿಭಾಜ್ಯ ಅಂದರೆ ಬೇರೆ ಮಗ್ಗಿಗಳಲ್ಲಿ ಅಥವಾ ಬೇರೆ ಸಂಖ್ಯೆಗಳಿಂದ ಭಾಗ ಆಗಲಾರ್ದಂಥವು. ಒಂದು ತೆಗೆದುಕೊಂಡಿಲ್ಲ, ಒಂದು ಭಾಜ್ಯವೂ ಅಲ್ಲ ಅವಿಭಾಜ್ಯ ಅಲ್ಲ. ಹಾಗಾಗಿ ಮೊದಲನೇದು ಯಾವುದು? ಅವಿಭಾಜ್ಯ ಅಲ್ಲದ ಸಂಖ್ಯೆ ನಾಲ್ಕು, ಆರು, ಎಂಟು, ಒಂಬತ್ತು, ಹತ್ತು, ಹನ್ನೆರಡು, ಹದಿನಾಲ್ಕು, ಹದಿನೈದು ಈ ರೀತಿ ತೆಗೆದುಕೊಂಡಿದ್ದೀವಿ. ಟೋಟಲ್ ಸಂಖ್ಯೆ ಎಷ್ಟು ಆಗ್ತಾವೆ ನೋಡಿ, ಎನ್ ಆಫ್ ಎ ಅಂತ ಹೇಳಿದ್ರೆ ಅದಕ್ಕೆ ಏಟ್ ಇದ್ದಾವೆ. ಟೋಟಲ್ ಎಷ್ಟು? ಎನ್ ಆಫ್ ಎಸ್ ಹದಿನೈದು ಅಂತ ಬರ್ಕೊಳ್ರಿ ಒಟ್ಟು ಸಂಖ್ಯೆಗಳು. ಈ ಅವಿಭಾಜ್ಯ ಅಲ್ಲದ ಸಂಖ್ಯೆಗಳ ಸಂಭವನೀಯತೆ ಅಂದರೆ ಪಿ ಆಫ್ ಎ ಬರೆದ್ರೆ N of A divided by N of S. ಇದು ಸೂತ್ರ ಇದೆ, ನಿಮಗೆ ಗೊತ್ತಿದೆ. ಏಟ್ ಬೈ ಫಿಫ್ಟೀನ್ ಆಗ್ತದೆ. ಓಕೆ, ಅದೇ ಥರ ಇನ್ನೊಂದು ಕ್ವಶನ್ನು ಸಹ ಸಂಭವನೀಯತೆ ಅಧ್ಯಾಯದಲ್ಲಿ ಕೊಟ್ಟಿದ್ದೀನಿ. ಯಾವುದೋ ಒಂದು ಪೆಟ್ಟಿಗೆಯಲ್ಲಿ ಆರು ಕೆಂಪು, ಐದು ನೀಲಿ ಮತ್ತು ನಾಲ್ಕು ಹಸಿರು ಚೆಂಡುಗಳಿವೆ. ಪೆಟ್ಟಿಗೆಯಿಂದ ಯಾದೃಚ್ಛಿಕವಾಗಿ ಒಂದು ಚೆಂಡನ್ನು ಹೊರತೆಗೆದಾಗ ಅದು ಹಸಿರು ಆಗದಿರುವ ಕೆಂಪು ಆಗುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಓಕೆ, ಇದು ಯಾವ ರೀತಿ ಬಿಡಿಸ್ಬೇಕಂತ ಗೊತ್ತಾಗಲ್ಲ. ಒಟ್ಟು ಚೆಂಡುಗಳ ಸಂಖ್ಯೆ ಅಂದರೆ ಎನ್ ಆಫ್ ಎಸ್ ಅಂತ ತಿಳ್ಕೊಡ್ರಿ. ಒಟ್ಟು ಕೂಡಿಸ್ರಿ, ಆರು ಐದು ನಾಲ್ಕು ಕೂಡಿಸ್ರಿ ಎಷ್ಟಾಯಿತು? ಹದಿನೈದು ಆಗ್ತದೆ. ಹಸಿರು ಆಗದಿರುವ ಸಂಭವನೀಯತೆ ಅಂದರೆ ಹಸಿರನ್ನು ಬಿಡಬೇಕು. ಹಸಿರು ಬಿಟ್ಟರೆ ಎಷ್ಟಾಗ್ತದೆ ನೋಡಿರಿ, ಹನ್ನೊಂದು ಆಗ್ತದೆ. ಹನ್ನೊಂದು ಬೈ ಹದಿನೈದು ಬರೀರಿ. ಕೆಂಪು ಆಗೋ ಸಂಭವನೀಯತೆ ಪಿ ಆಫ್ ಬಿ ಅಂತ ತಿಳ್ಕೊಂಡ್ರೆ N of B divided by N of S ಅಂತ ಬರೀರಿ. ಕೆಂಪು ಆಗುವಂಥ ಕೆಂಪು ಎಷ್ಟಿದ್ದಾವೆ ನೋಡಿ, ಆರು ಇದ್ದಾವೆ, ಅಂದ್ರೆ ಆರು ಬೈ ಹದಿನೈದು ಅಂತ ಬರೀತೀರಿ. ಇದು ಸಂಭವನೀಯತೆ ಅಧ್ಯಾಯದಲ್ಲಿ ಕೇಳಿರುವಂಥ ಒಂದು ಪ್ರಶ್ನೆ. ಓಕೆ, ಇಲ್ಲಿ ನಿಮಗೆ ಕೆಲವು ಪ್ರಾಕ್ಟೀಸ್ಗೋಸ್ಕರ ಒಂದೆರಡು ಕ್ವಶನ್ ಕೊಟ್ಟಿದ್ದೀನಿ, ಇವುಗಳನ್ನು ನೀವು ಪ್ರಾಕ್ಟೀಸ್ ಮಾಡ್ಬೋದು. ಈಗ ನೀವು ನೆಕ್ಸ್ಟ್ ನೋಡಿದ್ರೆ ತರ್ಟೀನ್ ಕ್ವಶನ್, ಇದು ತ್ರಿಕೋನಮಿತಿ ಅಧ್ಯಾಯದಲ್ಲಿ ಕೇಳಿರುವಂಥ ಒಂದು ಕ್ವಶನ್ ಇದೆ ನೋಡಿ. ಕೊಟ್ಟಿರುವ ಚಿತ್ರದಲ್ಲಿ ಟ್ಯಾನ್ ಪಿ ಮೈನಸ್ ಕಾಟ್ ಆರ್ನ ಬೆಲೆ ಕಂಡುಹಿಡಿಯಿರಿ ಅಥವಾ ಬೆಲೆಯು ಅಂತ ಕೇಳ್ತಾರೆ. ಚಿತ್ರ ಕೊಟ್ಟಿದ್ದಾನೆ. Okay, tan P minus cot R, ಇಲ್ಲಿ ಎರಡು ಬಾಹುಗಳು ಕೊಟ್ಟಿದ್ದಾನೆ, ಇನ್ನೊಂದು ಬಾಹು ಕ್ಯೂ ಆರ್ ಬಾಹು ಕೊಟ್ಟಿಲ್ಲ. ಇದು ಲಂಬಕೋನ ತ್ರಿಭುಜ ಆಗಿರೋದ್ರಿಂದ ನೀವು ಇದರ ಪೈಥಾಗೊರಸ್ನ ನಿಯಮದ ಪ್ರಕಾರ ಈ ಒಂದು ಬಾಹುವಿನ ಅಳತೆಯನ್ನು ಕಂಡುಹಿಡಿಬೋದು. ತ್ರಿಭುಜ ಪಿ ಕ್ಯೂ ಆರ್ನಲ್ಲಿ ಯಾವುದು P R square equal to P Q square plus Q R square ಅಂತ ಬರ್ಕೊಳ್ತೀರಾ. ಕ್ಯೂ ಆರ್ನ ವ್ಯಾಲ್ಯೂಗಳನ್ನು ಕಂಡುಹಿಡಿತೀರಿ. ಇಲ್ಲಿ ಪಿ ಕ್ಯೂ ಅಳತೆ ಗೊತ್ತಿದೆ ಹನ್ನೆರಡು ಸೆಂಟಿಮೀಟ್ರು, ಪಿ ಆರ್ದೆಷ್ಟು ಹದಿಮೂರು. ಬೆಲೆ ಬರ್ಕೊಳ್ಳೋಣ. ಕ್ಯೂ ಆರ್ ಎಷ್ಟು ಬರ್ತದೆ ನಮಗೆ ನೋಡಿ, twenty five square root twenty five ಏನಾಗ್ತದೆ ಫೈವ್ ಸೆಂಟಿಮೀಟ್ರ್. ಇದು ಕ್ಯೂ ಆರ್ ಬೆಲೆ ಎಷ್ಟಿದು ಐದು ಸೆಂಟಿಮೀಟ್ರ್ ಆಗುತ್ತೆ ಅಳತೆ. ಓಕೆ, ಈಗ ಬರಿಬೋದಲ್ಲ. ಟ್ಯಾನ್ ಪಿ ನಿಮಗೆ ಗೊತ್ತಿದೆ ಅನುಪಾತ. ಟ್ಯಾನ್ ಏನು ತೀಟ ನಾವು ಇದು ಪಿ ಅಂತ ತೆಗೆದುಕೊಂಡ್ರೆ, ತೀಟಾ ಯಾವುದು ಕೋನ ಪಿ ಅಂತ ತೆಗೆದುಕೊಂಡ್ರೆ ಟ್ಯಾನ್ ಪಿ ಏನಾಗ್ತದೆ ಅಭಿಮುಖ ಬಾಹು ಬೈ ಅದು ಪಾರ್ಶ್ವಬಾಹು, Q R by P Q, Q R by P Q ಬರೀರಿ. ಮೈನಸ್ ಕಾಟ್ ಆರ್ ಅಂತ ತೆಗೆದುಕೊ, ಈ ಕೋನವನ್ನು ನಾವು ತಿ ಲಘು ಕೋನ ಆಗಿ ತೆಗೆದುಕೊಂಡಾಗ ಇಲ್ಲಿ ಅಭಿಮುಖ ಬಾಹು ಯಾವುದಾಗ್ತದೆ ಇದಾಗ್ತದೆ. ಓಕೆ, ಇದು ಪಾರ್ಶ್ವಬಾಹು ಆಗಿರ್ತದೆ. ಅವಾಗ ಕಾಟ್ದೇನದ ಪಾರ್ಶ್ವಬಾಹು ಬೈ ಅಭಿಮುಖ ಬಾಹು ಅಂದ್ರೆ Q R by P P Q. Okay, ಬರೀತಾರೆ ಬೆಲೆ ಐದು ಬೈ ಹನ್ನೆರಡು ಮೈನಸ್ ಐದು ಬೈ ಹನ್ನೆರಡು, ಎರಡು ಕಳೆದ್ರೆ ಏನಾಗ್ತದೆ ಸೊನ್ನೆ ಆಗುತ್ತೆ ನೋಡಿ ಇದರ ಆನ್ಸರ್. ಈ ರೀತಿ ಇದನ್ನು ಬಿಡಿಸ್ಬೇಕು ಯಾವುದು ತ್ರಿಕೋನಮಿತಿ ಅಧ್ಯಾಯದಲ್ಲಿ. ಇನ್ನೊಂದು ಫೋರ್ಟೀನ್ತ್ ಕ್ವಶನ್ ಇದೆ, sine sixty degree cos thirty degree plus sine thirty degree into cos sixty ಡಿಗ್ರಿಯ ಬೆಲೆಯು ಅಂತ ಕೇಳಿದ್ದಾರೆ. ಓಕೆ, ಇಲ್ಲಿ ಪೂರಕ ಕೋನಗಳ ಏನು ತ್ರಿಕೋನಮಿತಿ ಅನುಪಾತದ ಬೆಲೆ ಇದಾವಲ್ಲ ಅವು ಕರೆಕ್ಟಾಗಿ ನೆನಪಿಟ್ಟುಕೊಂಡ್ರೆ ಇದನ್ನು ನೀವು ಬರಿ ಬಿಡಿಸ್ಬೋದು ನೋಡಿ. ಸೈನ್ ಸಿಕ್ಸ್ಟಿ ಡಿಗ್ರಿ ಬೆಲೆ ಏನು root three by two into cos six thirty degree ಬೆಲೆ root three by two plus sine thirty degree ಬೆಲೆ one by two into cos sixty degree ಬೆಲೆ ಒನ್ ಬೈ ಟು. ಓಕೆ, ಎರಡು ಮಲ್ಟಿಪ್ಲೈ ಮಾಡಿ root nine two into two ಮಾಡಿದ್ರೆ ಫೋರ್ ಆಯಿತು, ಪ್ಲಸ್ ಎರಡು ಮಲ್ಟಿಪ್ಲೈ ಒನ್ನಲ್ಲಿ ಒನ್ ಬೈ ಫೋರ್ ಆಯಿತು. ಒಂಬತ್ತರ ವರ್ಗಮೂಲ ಎಷ್ಟು ಹೇಳಿ ಮೂರು ಬೈ ನಾಲ್ಕು ಬರೀರಿ, ಪ್ಲಸ್ ಒನ್ ಬೈ ಫೋರ್, ಎರಡು ಛೇದದಲ್ಲಿ ನಾಲ್ಕು ಇರೋದ್ರಿಂದ ನಾಲ್ಕು ಬೈ ನಾಲ್ಕು ಆಗ್ತದೆ. ಇದನ್ನು ಡಿವೈಡ್ ಮಾಡಿದ್ರೆ ಎಷ್ಟು ಬರ್ತದೆ ಆನ್ಸರು ಒಂದಾಗ್ತದೆ. ಓಕೆ, ಇಲ್ಲಿ ಕೆಲವು ಪ್ರಾಕ್ಟೀಸ್ಗೋಸ್ಕರ ಕ್ವಶನ್ ಕೊಟ್ಟಿದ್ದೀನಿ, ಇವುಗಳನ್ನು ಬರೆದುಕೊಂಡು ಬಿಡಿಸೋದಕ್ಕೆ ಟ್ರೈ ಮಾಡಿ. ಓಕೆ, ಇದು ಎರಡು ಅಂಕದಲ್ಲಿ ಕಂಪಲ್ಸರಿ ಕೇಳುವಂಥ ಒಂದು ಪ್ರಶ್ನೆಗಳಿದ್ದಾವೆ ನೋಡಿ ವಿದ್ಯಾರ್ಥಿಗಳು. ಓಕೆ ವಿದ್ಯಾರ್ಥಿಗಳೇ, ಇಷ್ಟು ನಾವು ಎರಡು ಅಂಕಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳ ಬಗ್ಗೆ ನಿಮಗೆ ಹೇಳ್ಕೊಟ್ಟಿದ್ದೀನಿ. ಇನ್ನೂ ಹೆಚ್ಚಿನ ವಿಡಿಯೋಗಳು ನಾ ಮುಂದೆ ನಿಮಗೆ ಹೇಳ್ಕೊಡ್ತೀನಿ ಅಂತ ಹೇಳ್ತಾ ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ವಿಡಿಯೋವನ್ನು ವೀಕ್ಷಿಸಿದ್ರಿ, ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.